ಮಾಡಾವ ನಾ ಡ್ರೈವಿಂಗ, ತಲಿಯಾಗ ಬರಿ ನಿನ್ನ ಗುಂಗ.
ಅದು ಏನಾಯ್ತಲ್ಲ, ಅದು ಹೋಗುವಾಗ ನೋಡತಿ,
ಬರುವಾಗೂ ನೋಡತಿ, ಯಾವಾಗ ನನ್ನ ಲವ್ವ ಮಾಡತಿ.
ಓ ಗೆಳತಿ ಗೆಳತಿ.
ಸರಿ ಅಬ್ಸಿ ಸಲ.
ಈ ಸಾರಿ ಅದು ಬಾರಿ ಬರೋ ಖರೆ ಹಂಗೆ.
ಒಂದೆರಡು ತಾಸು ಸಾಲ.
ಕೊಡತ್ ನೋಡ.
ಕೊಡು. ಹೋ ಗೆಳತಿ ಗೆಳತಿ, ನೀ ಹೈಸ್ಕೂಲ ಸಾಲ್ಯನ ಗೆಳತಿ, ಹೋಗುವಾಗ ನೋಡತಿ, ಬರುವಾಗೂ ನೋಡತಿ, ಯಾವಾಗ ನನ್ನ ಲವ್ವ ಮಾಡತಿ. ಬಂದ ನೋಡಮ್, ಫೀಲಿಂಗ್ದಾಗ ಅದ, ಅದು ಕುಂದಿರ್ತೇನಿಲ್ಲ, ಅದು ಪ್ಲೇ ಮಾಡು. ಹೋ ಗೆಳತಿ ಗೆಳತಿ, ಇಲ್ಲ ಫುಲ್ಲ ಕೊಡಿ ಈ ಸಲ. ಇದು ಇದು ಮಾಡ, ಅನ್ಲಾಕ್ ಮಾಡಿ.
ತೆಗೆದು ನೋಡು.
ಗೆಳತಿ ಗೆಳತಿ, ಅದು ಅದಕ್ಕೆ ಕುಂದ್ರಲಾರ್ದಕ್ಕೆ ಒಂದು ಎರಡು ಲೈನ್ ಚೇಂಜ್ ಮಾಡಮ್ಮ.
ಅದು ಏನಾಯ್ತಲ್ಲ, ಅದು ಹೋಗುವಾಗ ನೋಡತಿ,
ಬರುವಾಗೂ ನೋಡತಿ, ಯಾವಾಗ ನನ್ನ ಲವ್ವ ಮಾಡತಿ.
ಓ ಗೆಳತಿ ಗೆಳತಿ.
ಸರಿ ಅಬ್ಸಿ ಸಲ.
ಈ ಸಾರಿ ಅದು ಬಾರಿ ಬರೋಕ್ ನೋಡ. ಕೊಡ್ತ ನೋಡ.
ಹೋ ಗೆಳತಿ ಗೆಳತಿ, ನೀ ಹೈಸ್ಕೂಲ ಸಾಲ್ಯನ ಗೆಳತಿ, ಹೋಗುವಾಗ ನೋಡತಿ, ಬರುವಾಗೂ ನೋಡತಿ, ಯಾವಾಗ ನನ್ನ ಲವ್ವ ಮಾಡತಿ. ಹೋ ಗೆಳತಿ ಗೆಳತಿ, ನೀ ಹೈಸ್ಕೂಲ ಸಾಲ್ಯನ ಗೆಳತಿ. ನೋಡಿ, ಚೆಕ್ ಮಾಡಿ.
ಸಾರಿತೇನು ಮನಗಂಡ ಓವರ್ ಪಿಚ್ ಐತೆಂದೆ.
ಹಾಂ.
ಮನಗಂಡ ಓವರ್ ಐತೆಂದೆ.
ಕಟ್ಟದ.
ಕರೆಕ್ಟ್.
ಗೀಚ್ ಗೀಚ್ ಕೇಳ್ದಾಗ.
ಅದು
ಏನಾಯ್ತಾ?
ಎಲ್ಲಿ?
ಕೊಡ್ತ ಚರಣ.
ಯಾವ ಹಾಕಮ್ ನೋಡಮ್ಮ ಎಫೆಕ್ಟ್ ಚೇಂಜ್.
ಮತ್ತೆ ಲೈಟ್ ಹೋತಂದ್ರೆ?
ಇಲ್ಲ, ಇದು ಮಾಡ್ಕೋತ ನಾನು.
ಹಾಂ ಸರಿ, ಹಾಕ್ ಚರಣ ಕೊಡು.
ಸೇವ್ ಮಾಡ್ಕೋತ ನಾನು. ಸೇವ್ ಮಾಡ್ಕೊಂಡಾಗ ಲಾಸ್ಟಿಗೆ ನೋಡಮ್ಮ.
ಹಾಂ, ಎಫೆಕ್ಟ್ ಬೇರೆ ಬೇರೆ ಚೆಕ್ ಮಾಡು.
ನನಗೆ ಗೊತ್ತಿಲ್ಲ ಎಲ್ಲೆಲ್ಲಿ ಅಂತ. ಆಡೋದನ್ನ ಅಡ್ವಾನ್ಸ್ ಕೊಟ್ಟಿರ್ತೀನಿ, ಅಡ್ವಾನ್ಸ್ ಕೊಟ್ಟಿರ್ತೀನಿ ನನಗೆ.
ಹೆಚ್ಚಪ್ಪ ಗಾಡಿ ಹತ್ತಿ ಬರತೇನ ನೋಡಕ ಮೋತಿ.
ಸ್ವಲ್ಪ ಫೀಲಿಂಗ್ದಾಗ ಆಡ್ಬಿಡು ಅಷ್ಟೇ. ಅದು ಯಾವ ಸಿಚುವೇಶನ್ ಯಾವ ಇದು ಇರುತ್ತೆ, ಎಲ್ಲಿ ಅದಂತ ನನಗೆ ಗೊತ್ತಿಲ್ಲ, ಕೊಡ್ತಾನೆ ಅಡ್ವಾನ್ಸ್.
ಕೊಡಲ್ಲ ಇನ್ನು ಮುಂದೆ ಅದು ಮ್ಯೂಸಿಕ್ ಮಾಡಿದಲ್ಲ, ಕರೆಕ್ಟ್ ಉಂಟು ಕೊಡು.
ಕುಂತದು.
ಎಚ್ಚಪ್ಪ ಗಾಡಿ ಹತ್ತಿ ಬರತೇನ ನೋಡಕ ಮೋತಿ, ಹೈಸ್ಕೂಲ ಸಾಲಿ ಮೂಲಿಗೆ ಯಾವಾಗ ನೀ ಸಿಗತಿ? ಜೋಡಣ ಎನಲಾಕೊಂಡ ನೀನ ಗೆಳತೆರ ಜೊಡ ಬರತಿ ದಿನ್ನ, ಹಿಂಡ ಹುಡುಗ್ಯಾರೊಳಗ ಎದ್ದ ಕಾಣಾಕಿ ಚಿನ್ನ. ವಿಠಲ ಸಿಂತ್ರೆ ನಾನ ನಿನ್ನ ಮ್ಯಾಗ ಇಟ್ಟೆನ ಪ್ರಾಣ, ಗುಂಡನ ಮಾರಿಯ ಎಣ್ಣ ಕಾಡ್ಯಾವ ನಿನ್ನ ಕಣ್ಣ, ನೀನೇ ನೀನೇ ನೀನೇ. ಇದು ಹೆಂಗ್ ಕೇಳ್ದೆ ತಡಗದ.
ಯಪ್ಪ ಯಪ್ಪ, ನೋಡಮ್ಮ, ಪ್ಲೇ ಮಾಡಮ್ಮ.
ನೀನೇ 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 ಮಿಕ್ಕಿತ್ತೆ.
ನೀನೇ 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 ನೀರಂದಾಗ ಆಯ್ತದ ಶಿವಪುತ್ರಂದ ಇದದ.
ಎಚ್ಚಪ್ಪ ಗಾಡಿ ಹತ್ತಿ ಕೊಟ್ಟು ಬಿಡು, ಕಿರಿಕಿರಿ ಬೇಡ, ಮಾಡೋಕ್ಕೆಲ್ಲ ಚೆನ್ನಾಗಿ ಮಾಡ.
ನೀರಂದ್ ಬಿಡ ಮತ್ತೆ.
ಹೌದು ಮರ, ನೀನೇ ನೀನೇ ನಮ್ಮ ತಾರೆ ತಾರ ತಾರ ಗೆಳತಿ ಕೈ ತಾರ
ಅಂತ ಹಂಗೆ ಮುಂದಕ್ಕೆ ಒಯ್ದು ಬಿಡೋದು.
ಸರಿ.
ಓ ಗೆಳತಿ ಗೆಳತಿ ಕೊಡ್ತ ನೋಡ.
ಜೋಡಣಯನಲಾಕೊಂಡ ನೀನ ಗೆಳತರ ಜೊಡ ಬರತಿ ದಿನ್ನ, ಹಿಂಡ ಹುಡುಗ್ಯಾರೊಳಗ ಎದ್ದ ಕಾಣಾಕಿ ಚಿನ್ನ. ವಿಠಲ ಬಂದ್ ಮಾಡ ನೋಡಿ ಈಗ.
ಲಾ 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 ಲಾ. ಪ್ರಾಕ್ಟೀಸ್
ಜೋಡ ಜಡಿಯ ಹಾಕೊಂಡ ನೀನ ಯಾವ ಮತ್ತೆ ರಿಪೀಟ್ ತಗೊಂಬಂದ್ರೆ ಹಿಂಗೆ ಜೋಡ ಅದು ಬೇಡ, ಮತ್ತೆ ಅದು ಕೊಟ್ಟು ಇದು ಕೊಡು.
ಫಸ್ಟ್ ಅದನ್ನ ಕೊಳ್ಳೆ, ಇದನ್ನ ಕೊಳ್ಳೆ. ಬಾಯ್ ಹೆಂಗ್ರಿ ಇದು?
ಜೋಡನ ಜಡಿ ಹಾಕೊಂಡ ನೀ ದಿನ ನನ್ನ ಮ್ಯಾಗ ಇಟ್ಟಿದಿ ಪ್ರಾಣ, ಗುಂಡನ ಮಾರಿಯ ಎಣ್ಣ ನಿದ್ದೆ ಹತ್ತಿಲ್ಲ ನೋಡಿ ನಿನ್ನ ಕಣ್ಣ
ಇಟ್ಟಿ ಜೀವನ ಕಣ್ಣ ಕಣ್ಣ ಬಂಗಾಗಿತ್ತ.
ಕಣ್ಣ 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 ಮೋನಾಲಿಸನ ಕಣ್ಣ.
ಕೊಡ್ತ ನೋಡ.
ಜೋಡಣಲ ಹಾಕೊಂಡ ನೀನ ಗೆಳತರ ಜೋಡ ಬರತಿ ದಿನ್ನ, ಹಿಂಡ ಹುಡುಗ್ಯಾರೊಳಗ ಎದ್ದ ಕಾಣಾಕಿ ಚಿನ್ನ. ಬಂದ್ ಮಾಡಿ ರಿಪೀಟ್ ಕೊಡ್ತಾ
ಇದು.
ವಿಠಲ ಸಿಂತ್ರೆ ನಾನ, ನನ್ನ ಮ್ಯಾಲ ಇಟ್ಟಿದಿ ಪ್ರಾಣ, ಗುಂಡನ ಮಾರಿಯ ಎಣ್ಣ, ಕಾಡ್ಯಾವ ನಿನ್ನ ಕಣ್ಣ, ತಾರ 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 ಕೈ ತಾರ.
ಇನ್ನೊಂದು ಸ್ವಲ್ಪ ಹೇಳ್ಬೇಕಾಗಿತ್ತೆ.
ಮಾಡಾವ ನಾ ಡ್ರೈವಿಂಗ, ತಲಿಯಾಗ ಬರಿ ನಿನ್ನ ಗುಂಗ, ನಿನ್ನ ರೂಪ ಕಂಡಂಗ ಕೈತಿ ಗಾಡಿ ಕನ್ನಡ್ಯಾಗ. ಓ ಮೀನಿ ಗಾಡಿ ನಂದ ತರಬಾವ ಹೈಸ್ಕೂಲ ಮುಂದ, ಸಾಲಿ ಬಿಡುವ ಟಾಯಮಕ ನಾ ನಿಂದರಾವ ಬಂದ. ನನ್ನ ನೋಡಿ ನಗುವಾಕಿ, ಕಣ್ಣ ಸೊನ್ನೆ ಮಾಡಾಕಿ ಗಂಡ. ಮಾಡಾವ ನಾ ಡ್ರೈವಿಂಗ, ತಲಿಯಾಗ ಬರಿ ನಿನ್ನ ಗುಂಗ, ನಿನ್ನ ರೂಪ ಕಂಡಂಗಕ್ಕೈತಿ ಗಾಡಿ ಕನ್ನಡ್ಯಾಗ. ಓ ಮೀನಿ ಗಾಡಿ ನಂದ ತರಬಾವ ಹೈಸ್ಕೂಲ ಮುಂದ, ಸಾಲಿ ಬಿಡುವ ಟಾಯಮಕ ನಾ ನಿಂದರಾಮ ಬಂದ. ನನ್ನ ನೋಡಿ ನಗುವಾಕಿ, ಕಣ್ಣ ಸೊನ್ನೆ ಮಾಡಾಕಿ, ಗಾಡ್ಯಾಗ ಕುಂದುರಾಕಿ, ಡ್ರೈವರ್ ಮವ ಅನ್ನಾಕಿ, ಮುದ್ದ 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 ಮಾಡಾಕಿ. ನನ್ನ ನೋಡಿ ನಗುವಾಕಿ, ಕಣ್ಣ ಸೊನ್ನೆ ಮಾಡಾಕಿ, ಗಾಡ್ಯಾಗ ಕುಂದುರಾಕಿ, ಡ್ರೈವರ್ ಮವ ಅನ್ನಾಕಿ, ಮುದ್ದ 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 ಮಾಡಾಕಿ. ಅಂದಿಲ್ಲ, ಡೈವರ್ ಅಂದಿನಿ.
ಹಾಡ್ದೆ ಅದಕ್ಕೆ.